Renukaswamy ಕೊಲೆ ಕೇಸ್ನ ಏವನ್ ಆಗಿದ್ದ Pavithra Gowda ಸುಮಾರು ಆರು ತಿಂಗಳ ಬಳಿಕ ಪರಪ್ಪನ ಅಗ್ರಹಾರದಿಂದ ರಿಲೀಸ್ ಆಗಿದ್ದಾರೆ. ಖುಷಿ ಖುಷಿಯಲ್ಲೇ ಜೈಲಿಂದ ಹೊರಬಂದ Pavithra Gowda ವಜ್ರಮುನೇಶ್ವರನಿಗೆ ಕೈಮುಗಿದಿದ್ದಾರೆ. ಅಷ್ಟೇ ಅಲ್ಲ, Darshan ಹೆಸರಲ್ಲೂ ಅರ್ಚನೆ ಮಾಡಿಸಿದ್ದಾರೆ. ಹೌದು, ಒಂದಲ್ಲ ಎರಡಲ್ಲ, ಆರು ತಿಂಗಳು, ಸತತ ಆರು ತಿಂಗಳಿಂದ Pavithra Gowda ಜೈಲಲ್ಲಿದ್ರು. ಯಾವಾಗ ಬೇಲ್ ಸಿಗುತ್ತೋ ಅಂತ ಕಾಯ್ತಾ ಇದ್ರು. ಕೊನೆಗೂ ಹೈಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ. ಹೀಗೆ ಜಾಮೀನು ನೀಡಿ ನಾಲ್ಕು ದಿನಗಳ ಬಳಿಕ ಇವತ್ತು ಪವಿತ್ರ ಜೈಲಿಂದ ಹೊರಬಂದಿದ್ದಾರೆ. ಜೈಲಿಂದ ಬರ್ತಿದ್ದಂತೆ ತಲಘಟ್ಟಪುರದ ವಜ್ರಮುನೇಶ್ವರನ ದರ್ಶನ ಪಡೆದಿದ್ದಾರೆ. ಅಂದಹಾಗೆ ತಲಘಟ್ಟಪುರದ ವಜ್ರಮುನೇಶ್ವರ Pavithra Gowda ತಾಯಿಯ ಮನೆ ದೇವರು. ಕೆಲವು ವರ್ಷಗಳ ಹಿಂದೆ Pavithra Gowda ತಾಯಿಗೆ ಕಣ್ಣಿನ ಸಮಸ್ಯೆಯಾಗಿ ದೃಷ್ಟಿ ಹೋಗಿತ್ತಂತೆ. ಈ ವೇಳೆ ಮುನೇಶ್ವರನಿಗೆ ಹರಕೆ ಕಟ್ಟಿ ಪಾದಯಾತ್ರೆ ಮಾಡಿ ಪೂಜೆ ಸಲ್ಲಿಸಿದ್ರಂತೆ. ಮುನೇಶ್ವರನಿಗೆ ಪೂಜೆ ಸಲ್ಲಿಸಿದ ನಂತರ ಪವಿತ್ರ ತಾಯಿಗೆ ದೃಷ್ಟಿ ಬಂದಿತ್ತು ಎನ್ನಲಾಗಿದೆ. ಹೀಗಾಗಿ ಮಗಳು ಜೈಲು ಪಾಲಾಗ್ತಿದ್ದಂತೆ ಪವಿತ್ರ ತಾಯಿ ಮುನೇಶ್ವರನಿಗೆ ಹರಕೆ ಹೊತ್ತಿಕೊಂಡಿದ್ರು. ಹೀಗಾಗಿ ಮನೆಗೆ ಹೋಗದೆ ಮೊದಲು ಮುನೇಶ್ವರನ ಬಳಿ ಹೋಗಿ ದರ್ಶನ ಮಾಡಿದ್ದಾರೆ Pavithra Gowda.
ಕಲ್ಯಾಣಿ.
ಮುನೇಶ್ವರನ ದೇಗುಲದಲ್ಲಿ Pavithra Gowda ಹೆಸರಲ್ಲಿ ತಾಯಿ ಭಾಗ್ಯಮ್ಮ ಸಂಕಲ್ಪ ಮಾಡಿಸಿದ್ದಾರೆ. ಪವಿತ್ರ ಜೊತೆಗೆ ಮೊಮ್ಮಗಳ ಹೆಸರಲ್ಲಿ ಮನೆ ಮಂದಿ ಹೆಸರಲ್ಲೂ ಅರ್ಚನೆ ಮಾಡಿಸಿದ್ರು. ಇದೇ ವೇಳೆ ಕೊನೆಯಲ್ಲಿ ಇನ್ನೊಬ್ಬರ ಹೆಸರನ್ನು ಹೇಳಿದ್ದಾರೆ. ಎಸ್, ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ Darshan ಹೆಸರಲ್ಲೂ Pavithra Gowda ತಾಯಿ ಪೂಜೆ ಸಲ್ಲಿಸಿದ್ದಾರೆ.
ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇವತಾರ ದೋಷಾವ್ರಯಾತ ದೇವತಾ ಶ್ರೀ ವಜ್ರಮಣೇಶ್ವರ ಸ್ವಾಮಿ ದೇವತಾಯ ದೇವತಾಯ ದೋಷಾಯ ವ್ರಯಾತ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಅಸ್ಯ ಯಜಮಾನಸ್ಯ ನಾಮ ನಕ್ಷತ್ರಾತೋ ಜಾತಸ್ಯ ಗೋತ್ರಧ್ವನಿಯಃ ವಿಷ್ಣುಗೋತ್ರಸ್ಯ ಪುಟ್ಟಣ್ಣನಾಮಧೇಯಸ್ಯ ಭಾಗ್ಯಮ್ಮನಾಮಧೇಯಸ್ಯ ಪ್ರದೀಪ್ ನಾಮಧೇಯಸ್ಯ ಯೋಗೇಶ್ ನಾಮಧೇಯಸ್ಯ ಬಸವರಾಜ್ ನಾಮಧೇಯಸ್ಯ ಖುಷಿ ನಾಮಧೇಯಸ್ಯ ಮೋಹನ್ ಕುಮಾರ್ ನಾಮಧೇಯಸ್ಯ ಶೋಭಾ ನಾಮಧೇಯಸ್ಯ ಯಶವಂತ್ ನಾಮಧೇಯಸ್ಯ ವಿಶಾಲ್ ನಾಮಧೇಯಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇವತಾರ ದೋಷಾವ್ರಯಾತ ದೇವತಾ ಶ್ರೀ ವಜ್ರಮಣೇಶ್ವರ ಸ್ವಾಮಿ ದೇವತಾಯ.
ಇನ್ನು Pavithra Gowda ಹರಕೆ ತೀರಿಸಿದ ನಂತರ ಕನಕಪುರ ಮುಖ್ಯ ರಸ್ತೆಯಲ್ಲಿರುವ ತಮ್ಮ ತಾಯಿ ಮನೆಗೆ ತೆರಳಿದ್ರು. ಅಲ್ಲಿ ಮಗಳಿಗೆ ದೃಷ್ಟಿ ತೆಗೆಯಲಾಯಿತು. ಅಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದು ಆರ್ ಆರ್ ನಗರದ ನಿವಾಸದ ಕಡೆಗೆ ಪವಿತ್ರ ತೆರಳಿದ್ದಾರೆ.